ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತೆಯೇ ನಮಃ. ಶ್ರೋತೃಗಳಿಗೆ ವಾಲ್ಮೀಕಿ ರಾಮಾಯಣ ಯುದ್ಧಕಾಂಡದ 20ನೆಯ ಸರ್ಗಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯದಲ್ಲಿ ಎಲ್ಲರಿಗೂ ಶರಣಾಗತರಾಗಿ ಬಂದಂತಹ ಯಾವ ಜೀವಿಯೇ ಆದರೂ ಅವರಿಗೆ ನಾನು ಅಭಯವನ್ನು ಕೊಡುವೆ ಎಂದು ಶ್ರೀರಾಮಚಂದ್ರನು ಅದು ತನ್ನ ವ್ರತವೆಂದು ಹೇಳಿ ವಿಭೀಷಣನನ್ನು ಸ್ವೀಕರಿಸುತ್ತಾನೆ. ವಿಭೀಷಣನು ವಿನೀತ ಭಾವದಿಂದಲೇ ಬಂದು ಶ್ರೀರಾಮಚಂದ್ರನಲ್ಲಿ ಶರಣಾಗತನಾಗುತ್ತಾನೆ. ಶರಣಾಗತನಾದ ಕೂಡಲೇ ಶ್ರೀರಾಮಚಂದ್ರನು ಆತನನ್ನು ಸ್ವೀಕರಿಸಿದವನಾಗಿ ನಂತರ ರಾಜನಾದಂತಹ ಶ್ರೀರಾಮಚಂದ್ರನು ತನಗೆ ಸಹಜವಾದಂತಹ ಪ್ರಕ್ರಿಯೆಯಿಂದಲೇ ದೈತ್ಯರ ಅಸುರರ ಬಲಾಬಲಗಳನ್ನು ತಿಳಿಸುವಂತೆ ಹೇಳುತ್ತಾನೆ. ಆ ಸಂದರ್ಭದಲ್ಲಿ ಕೂಡಲೇ ಯಾವ ಹಿಂಜರಿಕೆಯೂ ಇಲ್ಲದೆ ವಿಭೀಷಣನು ರಾವಣ, ಕುಂಭಕರ್ಣ, ಇಂದ್ರಜಿತ್ತು, ಪ್ರಹಸ್ತ, ಮಹಾಪಾರ್ಶ್ವ ಇವರೆಲ್ಲರ ಬಲಗಳನ್ನು, ಅವರ ಪರಾಕ್ರಮಗಳನ್ನು ಧನಾತ್ಮಕವಾಗಿಯೇ ಹೇಳುತ್ತಾನೆಯೇ ಹೊರತು ಎಲ್ಲಿಯೂ ಕೂಡ ರಾವಣನು ಅಧರ್ಮಿ ಎಂದಾಗಲಿ, ಇಂದ್ರಜಿತ್ತುವನ್ನು ಕಡೆಗಣಿಸಿಯಾಗಲಿ, ಹುಡುಗು ಬುದ್ಧಿಯವನು ಎಂದಾಗಲಿ, ರಾವಣನ ಆಸ್ಥಾನದಲ್ಲಿ ರಾವಣನ ಎದುರೇ ಇಂದ್ರಜಿತ್ತುವನ್ನು ಹುಡುಗು ಬುದ್ಧಿಯವನು ಎಂದು ಹೇಳಿರಬಹುದು. ಆದರೆ ಅಪರಿಚಿತನಾದ ಶ್ರೀರಾಮಚಂದ್ರನ ಎದುರು ಅವರಲ್ಲಿರುವಂತಹ ಧನಾತ್ಮಕ ಅಂಶಗಳನ್ನೇ ಎತ್ತಿ ಹೇಳಿದಾಗ ಕೂಡಲೇ ರಾಮನಿಗೆ ಈತನು ಯೋಗ್ಯನಾದವನು, ಈತನಲ್ಲಿ ಯಾವುದೇ ದುಷ್ಟ ಪ್ರವೃತ್ತಿ ಇಲ್ಲ, ನೇರ ನಡೆನುಡಿಯುಳ್ಳವನು ಎಂಬುದನ್ನು ಅರ್ಥ ಮಾಡಿಕೊಳ್ಳುತ್ತಾನೆ. ಕೂಡಲೇ ಆ ಕ್ಷಣದಲ್ಲಿಯೇ ಶ್ರೀರಾಮಚಂದ್ರನು ಆತನಿಗೆ ಪಟ್ಟಾಭಿಷೇಕವನ್ನು ಮಾಡುವುದಾಗಿ ತಿಳಿಸಿ ಮುಂದೆ ರಾವಣನನ್ನು ಕೊಲ್ಲಲಿರುವುದಾಗಿ ತಿಳಿಸುತ್ತಾನೆ. ಆ ಸಂದರ್ಭದಲ್ಲಿಯೂ ಕೂಡ ಶ್ರೀರಾಮಚಂದ್ರನು ಆತನ ಮುಖಚಹರೆಗಳನ್ನು ಗಮನಿಸುತ್ತಿದ್ದಿರಬಹುದು. ಪಟ್ಟಾಭಿಷೇಕವನ್ನು ಮಾಡುತ್ತೇನೆ ಎಂದಾಗ ಕೂಡಲೇ ಆತನಲ್ಲಿ ಲೋಭವಿದ್ದರೆ ಆ ಲೋಭವು ಕಣ್ಣುಗಳಲ್ಲಿಯೇ ಕಾಣಿಸಿಕೊಂಡು ಬಿಡುತ್ತದೆ. ಅದೇ ರೀತಿಯಾಗಿ ರಾವಣನನ್ನು ಕೊಂದು ಬಿಡುತ್ತೇನೆ ಎಂದಾಗ ತನ್ನ ಅಣ್ಣನನ್ನು ಕೊಲ್ಲುತ್ತೇನೆ ಎನ್ನುತ್ತಿರುವಂತಹ ರಾಮನ ಮೇಲೆ ಯಾವ ಭಾವವಿದೆಯೋ ಅದನ್ನು ಕಣ್ಣುಗಳಲ್ಲಿ ಓದುವುದು ಕಷ್ಟವೇನಲ್ಲ. ಆದರೆ ಆ ಎಲ್ಲ ಪರೀಕ್ಷೆಗಳಲ್ಲೂ ವಿಭೀಷಣನು ಯಶಸ್ವಿಯಾಗುತ್ತಾನೆ. ಆ ನಂತರದಲ್ಲಿ ಸುಗ್ರೀವಾದಿಗಳು ವಿಭೀಷಣನ ಬಳಿಯಲ್ಲಿ ಮಾತನಾಡುತ್ತಾ ಸಾಗರವನ್ನು ದಾಟುವ ಉಪಾಯವನ್ನು ಕೇಳಿದಾಗ ಸಗರ ರಾಜನ ವಂಶಜನಾದಂತಹ ಶ್ರೀರಾಮಚಂದ್ರನಿಗೆ ಸಾಗರನು ಯಾವಾಗಲೂ ಕೃತಜ್ಞನಾಗಿರಬೇಕು, ಋಣಿಯಾಗಿರಲೇಬೇಕು. ಆ ಕಾರಣದಿಂದಾಗಿ ಶ್ರೀರಾಮಚಂದ್ರನೇ ಸಾಗರನಲ್ಲಿ ಅಂದರೆ ಸಮುದ್ರ ರಾಜನಲ್ಲಿ ಶರಣಾಗತನಾಗಲಿ, ಆತನನ್ನು ಪ್ರಾರ್ಥಿಸಲಿ, ಖಂಡಿತವಾಗಿಯೂ ಆತನು ಸೇತುವೆಯನ್ನು ಕಟ್ಟುವುದಕ್ಕೆ ಏನಾದರೊಂದು ಉಪಾಯವನ್ನು ಸೂಚಿಸುತ್ತಾನೆ ಎಂದು ಹೇಳುತ್ತಾನೆ. ಮತ್ತೆ ಇಲ್ಲಿ ಆತನಿಗೆ ಅಜ್ಞಾನವು ಆವರಿಸಿಕೊಂಡು ಬಿಡುತ್ತದೆ. ಎಲ್ಲ ಜೀವಿಗಳಿಗೂ ಶರಣಾಗತಿಯನ್ನು ಕೊಡುವಂತಹ ಶ್ರೀರಾಮಚಂದ್ರನು ಸಮುದ್ರ ರಾಜನಲ್ಲಿ ಶರಣಾಗುವ ಅವಶ್ಯಕತೆ ಇದೆಯೇ? ವಿಭೀಷಣನು ಆ ಸಂದರ್ಭದಲ್ಲಿ ಹಾಗೆ ಭಾವಿಸುತ್ತಾನೆ. ಸ್ವತಃ ಲಕ್ಷ್ಮಣ ಸುಗ್ರೀವರು ಕೂಡ ಅದನ್ನು ಅನುಮೋದಿಸುತ್ತಾರೆ. ಅವರೆಲ್ಲರಿಗೂ ಅನುಭವಕ್ಕೆ ಬರಲಿ ಎಂಬ ಕಾರಣದಿಂದ ರಾಮನು ಮುಂದುವರಿಯುತ್ತಾನೆ. ಅಂದರೆ ದರ್ಭಶಯನವನ್ನು ಮಾಡಿಕೊಂಡು ಸಮುದ್ರ ತೀರದಲ್ಲಿ ಕೂರುವ ಯೋಚನೆಯನ್ನು ಮಾಡಿಕೊಳ್ಳುತ್ತಾನೆ. ಆದರೆ ಅಷ್ಟರಲ್ಲಿಯೇ ಒಬ್ಬ ಗೂಢಚಾರನು ವಾನರ ಸೈನ್ಯದಲ್ಲಿ ಸೇರಿಕೊಂಡು ಸಿಕ್ಕಿ ಹಾಕಿಕೊಳ್ಳುತ್ತಾನೆ. ಆ ಸಮಯದಲ್ಲಿ ಪರಾಕ್ರಮಿಯಾದ ಶಾರ್ದೂಲನೆಂಬ ರಾಕ್ಷಸನು ಬಂದು ಸುಗ್ರೀವನಿಂದ ರಕ್ಷಿತವಾಗಿ ಬಿಡಾರ ಹೂಡಿದ್ದ ಸೈನ್ಯವನ್ನು ಕಂಡನು. ಆತನು ದುರಾತ್ಮನಾದ ರಾಕ್ಷಸರಾಜನಾದ ರಾವಣನಿಗೆ ಗೂಢಚಾರನು. ಆ ರಾಕ್ಷಸನು ಆ ಸೈನ್ಯವನ್ನು ಎಲ್ಲ ಕಡೆಯೂ ಬಂದು ನೋಡಿ ಲಂಕೆಗೆ ವೇಗವಾಗಿ ಬಂದು ರಾವಣನಿಗೆ ಹೇಳಿದನು. ಕರಡಿ ಕಪಿಗಳ ಈ ಸಮೂಹವು ಅಗಾಧವಾಗಿಯೂ ಅಸಮಾನವಾಗಿಯೂ ಎರಡನೆಯ ಸಾಗರವು ಎಂಬಂತಿದ್ದು ಲಂಕೆಗೆ ಎದುರಾಗಿ ಬರುತ್ತಿವೆ. ದಶರಥ ಕುಮಾರರಾದ ರಾಮಲಕ್ಷ್ಮಣರೆಂಬ ಈ ಸಹೋದರರು ಉತ್ತಮವಾದ ಆಯುಧಗಳಿಂದ ಕೂಡಿದವರಾಗಿ ಸೀತೆಯ ಸ್ಥಾನಕ್ಕೆ ಬಂದು, ಅಂದರೆ ಈ ಲಂಕೆಗೆ ಬಂದು ಸೇರಿರುವರು. ಮಹಾಕಾಂತಿವಂತರಾದ ಇವರು ಸುತ್ತಲೂ 10 ಯೋಜನದಷ್ಟು ವಿಸ್ತಾರವುಳ್ಳ ಸ್ಥಳವನ್ನು ಆವರಿಸಿರುವ ಸೈನ್ಯದಿಂದ ಸಮುದ್ರದ ಬಳಿಗೆ ಬಂದು ಬಿಡಾರ ಹೂಡಿರುವರು. ಮಹಾರಾಜನೇ, ಯಥಾರ್ಥ ವಿಷಯವನ್ನು ಬೇಗನೆ ತಿಳಿದುಕೋ. ನಿನ್ನ ದೂತರು ಬೇಗನೆ ಬಂದು ನೋಡಲಿ. ಕೊಟ್ಟು ಬಿಡುವುದನ್ನಾಗಲಿ ಸಮಾಧಾನ ಪಡಿಸುವುದನ್ನಾಗಲಿ ಭೇದೋಪಾಯವನ್ನಾಗಲಿ ಇಲ್ಲಿ ಉಪಯೋಗಿಸುವವನಾಗು. ರಾಕ್ಷಸ ಚಕ್ರವರ್ತಿಯಾದ ರಾವಣನು ಶಾರ್ದೂಲನ ಮಾತನ್ನು ಕೇಳಿ ತಾನು ಮಾಡಬೇಕಾದ ಕೆಲಸವನ್ನು ಸ್ವಸ್ಥ ಚಿತ್ತತೆಯಿಂದ ನಿಶ್ಚಯಿಸಿಕೊಂಡು ಕಾರ್ಯಕುಶಲರಲ್ಲಿ ಉತ್ತಮನಾದ ಶುಕನೆಂಬ ರಾಕ್ಷಸನಿಗೆ ಒಡನೆಯೇ ಹೇಳಿದನು. ನೀನು ಸುಗ್ರೀವ ರಾಜನಲ್ಲಿಗೆ ಹೋಗಿ ನಾನು ಹೇಳತಕ್ಕ ಮಾತನ್ನು ಧೈರ್ಯವಾಗಿ ವಿನಯದಿಂದ ಒಳ್ಳೆಯ ಮಾತುಗಳಿಂದ ನನ್ನ ಆಜ್ಞಾ ಪ್ರಕಾರ ಹೇಳಿಬಾ. ಎಲೈ ಮಹಾರಾಜ ಕಪಿರಾಜ ಸುಗ್ರೀವ, ನೀನು ಸತ್ಕುಲದಲ್ಲಿ ಹುಟ್ಟಿದವನು, ಮಹಾಬಲಶಾಲಿ, ವೃಕ್ಷ ರಜಸ್ಸಿನ ಮಗ. ನಿನಗೆ ಈ ಕಾರ್ಯದಿಂದ, ಅಂದರೆ ಶ್ರೀರಾಮನ ಕಾರ್ಯವನ್ನು ಮಾಡುವುದರಿಂದ ಪ್ರಯೋಜನವೇನೂ ಇಲ್ಲ. ಹಾಗೆ ಇದನ್ನು ಬಿಟ್ಟು ಬಿಡುವುದರಿಂದಲೂ ಯಾವ ನಷ್ಟವೂ ಇಲ್ಲ. ಹಾಗೆಯೇ ನೀನು ನನಗೆ ಸಹೋದರ ಸಮಾನನು. ಏಕೆಂದರೆ ವಾಲಿಗೂ ರಾವಣನಿಗೂ ಸಖ್ಯವಿತ್ತು. ಆ ಭಾವದಲ್ಲಿ ನೀನು ನನಗೆ ಸಹೋದರ ಸಮಾನನು. ಸುಗ್ರೀವ, ನಾನು ಬುದ್ಧಿಶಾಲಿಯಾದ ರಾಮನ ಭಾರ್ಯೆಯನ್ನು ಅಪಹರಿಸಿದರೆ ಅದರಿಂದ ನಿನಗೇನಾಯಿತು? ಕಿಷ್ಕಿಂಧೆಗೆ ಹಿಂತಿರುಗು. ಹೇಗೆ ಆಗಲಿ ಈ ಲಂಕೆಯನ್ನು ಕಪಿಗಳು ಪಡೆದುಕೊಳ್ಳಲು ಸಾಧ್ಯವಾಗದು, ದೇವಗಂಧರ್ವರಿಂದಲೂ ಆಗದು. ವಾನರರ ಮಾತು ಇನ್ನೇನು? ದೇವಗಂಧರ್ವರಿಂದಲೇ ಆಗದುದನ್ನು ವಾನರರು ತಾನೇ ಏನು ಸಾಧಿಸುತ್ತಾರೆ? ಆದ್ದರಿಂದ ನೀನು ಹಿಂದಿರುಗಿ ಬಿಡು ಎಂದು ಭೇದೋಪಾಯವನ್ನು ಬಳಸುತ್ತಿರುವನು. ರಾಕ್ಷಸರಾಜನಿಂದ ಹೀಗೆ ಆಜ್ಞಪ್ತನಾದ ಆ ರಾಕ್ಷಸನು, ಅಂದರೆ ಶುಕನು, ಹಾರತಕ್ಕ ಗಿಣಿಯಾಗಿ ಬೇಗನೆ ಆಕಾಶದಲ್ಲಿ ಹಾರಿ ಬರುತ್ತಾ ಸಮುದ್ರದ ಮೇಲೆ ಮೇಲೆಯೇ ಬಹುದೂರ ಬಂದು ಅಂತರಿಕ್ಷದಲ್ಲಿ ನಿಂತು ದುರಾತ್ಮನಾದ ರಾವಣನಿಂದ ಆಜ್ಞಾಪಿತನಾದ ರೀತಿಯಲ್ಲಿಯೇ ಹೇಳಿದುದೆಲ್ಲವನ್ನು ಸುಗ್ರೀವನಿಗೆ ಹೇಳಿದನು.
ಅಂದರೆ ಮಾತನ್ನು ಅಂದ್ರೆ ರಾವಣನು ಹೇಳಿದಂತೆಯೇ ತಲುಪಿಸುತ್ತಿದ್ದ ಆತನನ್ನು ರೆಕ್ಕೆ ಮುರಿದು ಮುಷ್ಟಿಗಳಿಂದ ಹೊಡೆಯುವುದಕ್ಕಾಗಿ ವಾನರರು ಒಡನೆಯೇ ಹಾರಿ ಬೇಗನೆ ಆ ಅಂತರಿಕ್ಷ ಪ್ರದೇಶಕ್ಕೆ ಬಂದು ಸೇರಿದರು. ಬಲಾತ್ಕಾರದಿಂದ ಆ ರಾಕ್ಷಸನನ್ನು ಕಪಿಗಳು ಹಿಡಿದು ಅಂತರಿಕ್ಷದಿಂದ ನೆಲಕ್ಕೆ ಬೇಗನೆ ಕೆಡವಿದರು. ವಾನರರಿಂದ ಹಿಂಸಿಸಲ್ಪಡುತ್ತಿದ್ದ ಶುಕನು, ರಾಮ, ದೂತರನ್ನು ಹೊಡೆಯುವುದಿಲ್ಲ, ವಾನರರನ್ನು ತಡೆಯುವವನಾಗು, ಅದು ಒಳ್ಳೆಯದು. ಯಾವನು ತನ್ನ ಒಡೆಯನ ಅಭಿಪ್ರಾಯವನ್ನು ತೊರೆದು ತನ್ನದೇ ಅಭಿಪ್ರಾಯವನ್ನು ಹೇಳುತ್ತಾನೆಯೋ, ದೂತನಾಗಿದ್ದು ಹೇಳಿ ಕಳುಹಿಸಿದ ಮಾತನ್ನು ಹೇಳದಿರುವನೋ ಅಂತಹ ದೂತನು ಮಾತ್ರವೇ ವಧಾರ್ಹನಾಗಿರುತ್ತಾನೆ. ಏಕೆಂದರೆ ಇಲ್ಲಿ ಆತ ಹೇಳುತ್ತಿರುವ ಮಾತು ವಾಸ್ತವದಲ್ಲಿ ರಾವಣನು ಹೇಳಿ ಕಳುಹಿಸಿದ್ದು, ಅದನ್ನೇ ನಾನು ಹೇಳುತ್ತಿದ್ದೇನೆ. ಅಂತಹ ದೂತನು ವಧೆಗೆ ಅರ್ಹನಲ್ಲ. ಶುಕನು ಗೋಳಿಡುತ್ತಾ ಹೇಳಿದ ಮಾತನ್ನು ಕೇಳಿ ರಾಮನು ಹೊಡೆಯುತ್ತಿದ್ದ ವಾನರ ಶ್ರೇಷ್ಠರನ್ನು ಕೊಲ್ಲಬೇಡಿ ಎಂದು ಹೇಳಿದನು. ಕಪಿಗಳು ಅಭಯವನ್ನು ತೋರಲು ಆತನು ಮುರಿದ ರೆಕ್ಕೆಗಳಿಂದ ಆಕಾಶಕ್ಕೆ ಹಾರಿ ನಿಂತು ಮತ್ತೆ, ಸುಗ್ರೀವ, ಸಾಮರ್ಥ್ಯವಂತನೇ, ಮಹಾಬಲ ಪರಾಕ್ರಮಗಳುಳ್ಳವನೇ, ಜಗತ್ತನ್ನೇ ಅಳಿಸತಕ್ಕ ರಾವಣನಿಗೆ ನಾನು ಏನು ಹೇಳಬೇಕು ಎಂದು ಕೇಳಿದನು. ಹೀಗೆ ಹೇಳಲ್ಪಟ್ಟ ವಾನರ ಶ್ರೇಷ್ಠನು, ಮಹಾಬಲನು, ಧೈರ್ಯವಂತನೂ ಆದ ಆ ವಾನರ ರಾಜನು ರಾಕ್ಷಸನ ಚಾರಣಾದ ಶುಕನಿಗೆ ಒಡನೆಯೇ ಹೇಳಿದನು. ಎಲೈ ವದಾರ್ಹನೇ, ನೀನು ನನಗೆ ಸ್ನೇಹಿತನಲ್ಲ, ಈ ರೀತಿಯಲ್ಲಿ ದಯೆಗೆ ಪಾತ್ರನಲ್ಲ, ನನ್ನ ಉಪಕಾರಿಯೂ ಅಲ್ಲ, ನನ್ನ ಪ್ರಿಯನೂ ಅಲ್ಲ. ನಿನ್ನ ಬಂಧುಗಳ ಸಮೇತ ನೀನು ರಾಮನಿಗೆ ಶತ್ರುವಾಗಿರುವೆ. ಇದನ್ನು ರಾವಣನಿಗೆ ಹೇಳಬೇಕೆಂದು ಹೇಳಿ ಕಳುಹಿಸುತ್ತಿರುವುದು. ನನ್ನ ಉಪಕಾರಿಯೂ ಅಲ್ಲ ಅಂದರೆ ನೀನು ನನಗೆ ಸೋದರ ಸಮಾನನೆಂದು ಹೇಳಿದನಲ್ಲ, ಆ ಕಾರಣಕ್ಕೆ ದಯೆಗೂ ಪಾತ್ರನಲ್ಲ, ಉಪಕಾರಿಯಲ್ಲ, ಪ್ರಿಯನಲ್ಲ, ಬಂಧುಗಳ ಸಮೇತ ನೀನು ರಾಮನಿಗೆ ಶತ್ರುವಾಗಿರುವೆ. ನನಗೆ ನೀನು ವಾಲಿಯಂತೆಯೇ ವಧಾರ್ಹನು. ಎಲೈ ರಾಕ್ಷಸರಾಜ, ನಿನ್ನ ಪುತ್ರ ಬಂಧು ಜ್ಞಾತಿ ವರ್ಗದ ಸಮೇತ ನಿನ್ನನ್ನು ಕೊಂದು ಹಾಕುವೆನು. ದೊಡ್ಡ ಸೈನ್ಯದ ಸಮೇತ ಲಂಕೆ ಎಲ್ಲವನ್ನು ಕ್ಷಿಪ್ರದಲ್ಲಿಯೇ ಬೂದಿ ಮಾಡುವೆನು. ರಾವಣ, ಎಲ ಮೂಢ, ದೇವೇಂದ್ರನ ಸಹಿತ ದೇವತೆಗಳು ನಿನ್ನನ್ನು ಬಚ್ಚಿಟ್ಟರು, ಅಂತರ್ಧಾನನಾಗಿ ಸೂರ್ಯ ಪಥಕ್ಕೆ ನೀನು ಹೋಗಿ ಸೇರಿದರು, ಪಾತಾಳವನ್ನು ಒಳಹೊಕ್ಕರು ರಾಮನಿಂದ ಬಿಡಿಸಿಕೊಳ್ಳಲಾರೆ. ಮೂರು ಲೋಕಗಳಲ್ಲಿಯೂ ನಿನ್ನನ್ನು ಕಾಪಾಡತಕ್ಕವನನ್ನು ಅವನು ಪಿಶಾಚನೇ ಆಗಲಿ, ರಾಕ್ಷಸನೇ ಆಗಲಿ, ಗಂಧರ್ವನೇ ಆಗಲಿ, ಅಸುರನೇ ಆಗಲಿ ಕಾಣೆನು. ಮುಪ್ಪಿನಿಂದ ಅಸಮರ್ಥನಾಗಿದ್ದ ಜಟಾಯುವನ್ನು ಕೊಂದೆಯಲ್ಲವೇ? ಯಾವಾಕೆಯನ್ನು ಹಿಡಿತಂದು ತಿಳಿದುಕೊಳ್ಳುತ್ತಿಲ್ಲವೋ? ವಿಶಾಲಾಕ್ಷಿಯಾದ ಆ ಸೀತೆಯನ್ನು ರಾಮನೆದುರಿಗೆ ಅಥವಾ ಲಕ್ಷ್ಮಣನೆದುರಿಗೆ ಅಪಹರಿಸಿ ತಂದೆಯ? ಹಾಗೆ ಮಾಡದೆ ಅವರು ಇಲ್ಲದಾಗ ಕದ್ದುಕೊಂಡು ಹೋದೆಯಲ್ಲವೇ? ನಿನ್ನ ಪ್ರಾಣಗಳನ್ನು ತೆಗೆಯುವವನಾದ ಮಹಾಬಲನು, ಮಹಾತ್ಮನು, ದೇವತೆಗಳಿಗೂ ಅಜೇಯನೂ ಆದ ರಘುಶ್ರೇಷ್ಠನನ್ನು ನೀನು ಅರಿತುಕೊಳ್ಳದಿರುವೆ ಎಂದನು.
ಅದೇ ಸಮಯಕ್ಕೆ ಸರಿಯಾಗಿ ವಾಲಿಪುತ್ರನಾದ ಕಪಿಶ್ರೇಷ್ಠನಾದ ಅಂಗದನು, ಮಹಾರಾಜ, ಈತನು ದೂತನಲ್ಲ, ಈತನು ಗೂಢಚಾರನೆಂದು ನನಗೆ ಕಾಣುತ್ತದೆ. ಈತನು ಇಲ್ಲಿಯೇ ಇದ್ದುಕೊಂಡು ನಮ್ಮ ಸೈನ್ಯವನ್ನೆಲ್ಲ ತೂಕ ಮಾಡಿದನು. ಅಂದರೆ ಎಷ್ಟು ಜನ ಸೇರಿದ್ದಾರೆ ಎಂಬುದನ್ನು ಅಳತೆ ಮಾಡಿ ನೋಡುತ್ತಿರುವನು. ಈತನನ್ನು ಹಿಡಿಯಿರಿ, ಈತನು ಲಂಕೆಗೆ ಹೋಗದಿರಲಿ, ಇದೇ ನನಗೆ ಒಪ್ಪಿಗೆಯಾಗಿದೆ ಎಂದನು. ಬಳಿಕ ರಾಜನಾದ ಸುಗ್ರೀವನಿಂದ ಆಜ್ಞಪ್ತನಾದ ಕಪಿಗಳು ಮೇಲಕ್ಕೆ ಹಾರಿ ಅನಾಥನಂತೆ ಅಳುತ್ತಿದ್ದ ಆತನನ್ನು ಹಿಡಿದು ಕಟ್ಟಿಹಾಕಿದರು. ಭಯಂಕರರಾದ ವಾನರರಿಂದ ಹಿಂಸಿಸಲ್ಪಡುತ್ತಿದ್ದ ಶುಕನು ಮಹಾತ್ಮನಾದ ದಶರಥ ಕುಮಾರನಾದ ರಾಮನನ್ನು ಕುರಿತು, ಬಲಪ್ರಯೋಗ ಮಾಡಿ ನನ್ನ ರೆಕ್ಕೆಗಳನ್ನು ಕೀಳುತ್ತಿದ್ದಾರೆ, ಕಣ್ಣುಗಳನ್ನು ಕೀಳುತ್ತಿದ್ದಾರೆ. ನಾನು ಪ್ರಾಣ ಬಿಟ್ಟರೆ ನಾನು ಯಾವ ರೀತಿ ಸತ್ತು ಹೋಗುವೆನೋ, ಯಾವ ರಾತ್ರಿಯಲ್ಲಿ ಹುಟ್ಟಿದೆನೋ, ಅವುಗಳ ನಡುವೆ ಇರುವ ಅವಧಿಯಲ್ಲಿ ನಾನು ಮಾಡಿದ ಪಾಪವೆಲ್ಲವೂ ನಿನಗೆ ಸೇರುವುದು. ಅಂದರೆ ತಾನು ಹುಟ್ಟಿದಾಗಿನಿಂದ ಹಿಡಿದು ಇಲ್ಲಿಯವರೆಗೆ ಮಾಡಿದ ಪಾಪಗಳೆಲ್ಲ ನೀನು ರಾಮನಾದ ನಿನಗೆ ಸೇರುವುದು ಎಂದು ಕೂಗಿಕೊಂಡನು. ರಾಮನು ಆ ರೋದನವನ್ನು ಕೇಳಿ ಆಗ ಹೊಡೆಸಲಿಲ್ಲ, ಹೊಡೆಯಬೇಡಿ ಎಂದನು. ಬಂದಿರುವ ದೂತನನ್ನು ಬಿಟ್ಟು ಬಿಡಿ ಎಂಬುದಾಗಿ ವಾನರರಿಗೆ ಹೇಳಿದನು. ಇಲ್ಲಿಗೆ ವಾಲ್ಮೀಕಿ ರಾಮಾಯಣ ಯುದ್ಧಕಾಂಡದ 20ನೆಯ ಸರ್ಗವು ಸಮಾಪ್ತವಾದುದು. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.